Hello everyone, welcome to R K Study Info YouTube channel. So finally Karnataka SET exam ಎರಡು ಸಾವಿರದ ಇಪ್ಪತ್ತ್ ಮೂರರ ಎಕ್ಸಾಮ್ ಏನು ಅಟೆಂಡ್ ಆಗಿದ್ರಿ ಆಸ್ಪಿರೆಂಟ್ಗಳು ನೀವೆಲ್ಲ. ಸೊ ಒಂದು ತಾತ್ಕಾಲಿಕ ಕೀ ಉತ್ತರಕ್ಕೆ ಅಬ್ಜೆಕ್ಷನ್ಸ್ ಗಳನ್ನ, ಅಂದ್ರೆ ನಿಮ್ ಕಡೆಯಿಂದ ಏನಾದರೂ ಅಬ್ಜೆಕ್ಷನ್ಸ್ ಏನಾದರೂ ಇತ್ತು ಅನ್ನೋದಾದ್ರೆ ಅದನ್ನ ಅಬ್ಜೆಕ್ಷನ್ಸ್ ಹಾಕೋದಕ್ಕೆ ಇವತ್ತಿನವರೆಗೆ ಏಳು ಫೆಬ್ರವರಿಯವರೆಗೆ ಟೈಮ್ ಅನ್ನ ಕೊಡಲಾಗಿತ್ತಲ್ವಾ. ಸೊ ಅದನ್ನ ಎಕ್ಸ್ಟೆನ್ಷನ್ ಮಾಡಲಾಗಿದೆ. I hope ನಿಮ್ಗೆಲ್ಲ ಗೊತ್ತಿರುತ್ತೆ. ಸೊ ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಅಬ್ಜೆಕ್ಷನ್ ನ ಯಾವ ತರ ಫೈಲ್ ಮಾಡಬೇಕಾಗತ್ತೆ, ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಕೀ ಆನ್ಸರ್ ಅಂದ್ರೆ ಫೈನಲ್ ಕೀ ಆನ್ಸರ್ ಯಾವ ಡೇಟ್ ನ ವರೆಗೆ ನೋಡಕ್ಕೆ ಸಿಗುತ್ತೆ, ಹಾಗೇನೆ ಆಸ್ಪಿರೆಂಟ್ಸ್ ರಿಸಲ್ಟ್ ಯಾವಾಗ ಬರುತ್ತೆ, ಆಯ್ತಾ, ರಿಸಲ್ಟ್ ಯಾವಾಗ ಬರುತ್ತೆ, kset ಎರಡ್ ಸಾವಿರದ ಇಪ್ಪತ್ತ್ ಮೂರರ ರಿಸಲ್ಟ್ ಯಾವಾಗ ನೋಡಕ್ಕೆ ಸಿಗುತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, because ನಾವು ಮಾಡುವಂತಹ ಪ್ರತಿಯೊಂದು K E A higher education related ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ನಿಮ್ಗೆಲ್ಲ ಗೊತ್ತಿದೆ ಈ ಒಂದು ಅಬ್ಜೆಕ್ಷನ್ ಹಾಕುವಂತಹ ಡೇಟ್ ಅನ್ನು ಎಕ್ಸ್ಟೆನ್ಷನ್ ಮಾಡಲಾಗಿದೆ. ಎಲ್ಲಿಯವರೆಗೆ ಅಂತ ಹೇಳೋದಾದ್ರೆ ಹದಿನೇಳು ಫೆಬ್ರವರಿ. ಸೊ ಇವತ್ತಿಂದ ಆಲ್ಮೋಸ್ಟ್ ಟೆನ್ ಡೇಸ್ ಸರ್ನಾ, ಇವತ್ತೇಳು, ಇವತ್ತೆಷ್ಟು ತಾರೀಕು, ಏಳನೇ ತಾರೀಕು. ಸೊ ಇವತ್ತಿಂದ ಟೆನ್ ಡೇಸ್ ಎಕ್ಸ್ಟೆನ್ಷನ್ ಮಾಡಲಾಗಿದೆ, ಸಫಿಶಿಯಂಟ್ ಟೈಮ್ ಅನ್ನು ಕೊಡಲಾಗಿದೆ. ಸೊ ನಿಮಗೆ ಕೆ ಎದವರು ಕೊಟ್ಟಂತಹ ಆನ್ಸರ್ ಅದು ನಿಮ್ಮ ಪೇಪರ್ ಟೂ ಸಬ್ಜೆಕ್ಟ್ ಆಗಿರ್ಬೋದು, ಪೇಪರ್ ಒನ್ ಸಬ್ಜೆಕ್ಟ್ ಆಗಿರ್ಬೋದು, ಯಾವುದು ಆಯ್ತಾ ಈ ಇನ್ಸಫಿಷಿಯಂಟ್ ಅನ್ಸುತ್ತೆ ಅಥವಾ ಯಾವುದು ಅಬ್ಜೆಕ್ಷನ್ ಹಾಕ್ಬೇಕು ಅಂತ ಅನ್ಸುತ್ತೆ, ವಿತ್ ಪ್ರೂಫ್ ನೀವು ಹಾಕ್ಬೇಕಾಗತ್ತೆ. ಸೊ ತೋರಿಸ್ತೇವೆ ಯಾವ ತರ ಹಾಕ್ಬೇಕು ಅಂತ ಹೇಳಿ. ಹಾಗೇನೆ ಬಹಳ ಮುಖ್ಯವಾಗಿ ಪ್ರತಿ ಒಂದು ಅಬ್ಜೆಕ್ಷನ್ಸ್ ಮಾಡೋದಕ್ಕೆ ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ನ ಅವರು ಚಾರ್ಜಸ್ ಅನ್ನ ಮಾಡ್ತಾರೆ, ಸರಿನಾ. ಒಂದು ವೇಳೆ ನೀವು ಚಾಲೆಂಜ್ ಮಾಡಿರುವಂತಹ ಪ್ರಶ್ನೆ ಸರಿ ಆಯ್ತು ಅಂತಂದ್ರೆ, ಅಂದ್ರೆ ಅದರ ಆನ್ಸರ್ ನೀವು ಹೇಳಿದಂತಹ ಆನ್ಸರ್ ಕರೆಕ್ಟ್ ಆಗಿ ಬಂತು ಅನ್ನೋದಾಗಿತ್ತು ಅಂತಂದ್ರೆ ಮಾತ್ರ ನಿಮಗೆ ಏನ್ ಮಾಡ್ತಾರೆ ಅವರು, ರೀಫಂಡ್ ಅನ್ನ ಮಾಡ್ತಾರೆ, ಸರಿನಾ. ನೋಡ್ತಾ ಇರ್ಬೋದು, kset ಪರೀಕ್ಷೆಯ ತಾತ್ಕಾಲಿಕ ಕೀ ಉತ್ತರಗಳನ್ನ ಕೆಇಎ ಅಂತರ್ಜಾಲದಲ್ಲಿ ಪ್ರಕಟಿಸಿದ, ಅಂದ್ರೆ ಪರೀಕ್ಷೆ ಮುಗಿದ ನಂತರ ಪ್ರಕಟಿಸಲಾಗುವುದು. ತಾತ್ಕಾಲಿಕ ಕೀ ಉತ್ತರಗಳಲ್ಲಿ ತೃಪ್ತಿ ಹೊಂದದ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಮೂಲಕ ಆಕ್ಷೇಪಣೆಯನ್ನ ಹಾಕಬಹುದು. ಈಗ ನಡೀತಾ ಇದೆ ಅದೇ. ಸೊ ಪ್ರತಿ ಪ್ರಶ್ನೆಗೆ ತ್ರೀ ಹಂಡ್ರೆಡ್ ರುಪೀಸ್ ಅವರು ಚಾರ್ಜಸ್ ನ ಮಾಡ್ತಾರೆ. ಆಕ್ಷೇಪಿಸಲಾದ ಕೀ ಉತ್ತರ ಸರಿಯಾಗಿದ್ದರೆ ಅಂತಹ ಅಭ್ಯರ್ಥಿಗಳಿಗೆ ಶುಲ್ಕವನ್ನ ಮರುಪಾವತಿಸಲಾಗುವುದು, ಸರಿನಾ ಫ್ರೆಂಡ್ಸ್. ಸೊ ಯಾರ್ಯಾರು ತ್ರೀ ಹಂಡ್ರೆಡ್ ರುಪೀಸ್ ನ ಪೇಮೆಂಟ್ ಮಾಡಿ ಅಬ್ಜೆಕ್ಷನ್ ಫೈಲ್ ಮಾಡಿರ್ತಾರ, ನೀವು ಕೊಟ್ಟಿರುವಂತಹ ಪ್ರೂಫ್ ಜೊತೆಗೆ ನಾಳೆ ಅವರು ಎಕ್ಸ್ಪರ್ಟ್ ಕಮಿಟಿ ಏನು ಫ್ರೇಮ್ ಮಾಡ್ತಾರೆ, ಯಾರು ಕೆ ಎದವರು, ನೀವು ಅಬ್ಜೆಕ್ಷನ್ಸ್ ಎಲ್ಲ ಹಾಕಿದ್ಮೇಲೆ ಏನಾಗುತ್ತೆ, ಒಂದು ಎಕ್ಸ್ಪರ್ಟ್ ಕಮಿಟಿ ಆ ಸಬ್ಜೆಕ್ಟ್ ಮೇಲೆ ಹಿಡಿತಾ ಇರುವಂತಹ ಏನು ಹೈಯರ್ ಸೆಟ್ ಮಾಡಿರುವಂತಹ ಪೇಪರ್ ಸೆಟ್ ಮಾಡಿರುವಂತಹ ಏನು ತಜ್ಞರಿರ್ತಾರೆ, ಸೊ ಅವರಿಗೆ ಆ ಅಬ್ಜೆಕ್ಷನ್ಸ್ ಗಳನ್ನ ತೋರಿಸಲಾಗುತ್ತೆ ದಟ್ ನೋಡಿ ಈ ತರ ಆಗ್ಬೇಕಿತ್ತು ಅಥವಾ ಆಯ್ತಾ ಕಣ್ತಪ್ಪಿನಿಂದ ಡಾಟಾ ಎಂಟ್ರಿ ತಪ್ಪಾಗಿರ್ಬೋದು, what ever. So ಒಂದ್ ವೇಳೆ ನೀವು ಕೊಟ್ಟಂತಹ ಆನ್ಸರ್ ಸರಿ ಅಂತ ಬಂತು ಅನ್ನೋದೇ ಆಗಿತ್ತು ಅಂತಂದ್ರೆ ಮಾತ್ರ ನೀವು ಕೊಟ್ಟಂತಹ ಅಥವಾ ನೀವು ಪೇಮೆಂಟ್ ಮಾಡಿದಂತಹ ಮುನ್ನೂರು ರೂಪಾಯಿ ಪ್ರತಿ ಪ್ರಶ್ನೆಗೆ ಏನ್ ಮಾಡಿರ್ತೀರಲ್ವಾ, ಎಷ್ಟು ಪ್ರಶ್ನೆ ಆದ್ರೂ ನೀವು ಮಾಡ್ಬೋದು, ಪ್ರತಿ ಪ್ರಶ್ನೆಗೆ ತ್ರೀ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ದಾರೆ. ಸೊ ಆ ಒಂದು ಅಮೌಂಟ್ ಏನಾಗುತ್ತೆ ನಿಮಗೆ ರೀಫಂಡ್ ಆಗುತ್ತೆ, ಅಂದ್ರೆ ನಿಮಗೆ ಅಕೌಂಟಿಗೆ ವಾಪಸ್ ಜಮಾ ಆಗುತ್ತೆ.
ಅಂತಿಮ ಕೀ ಉತ್ತರಗಳ ಆಧಾರದ ಮೇಲೆ, ಎಸ್ ಸರ್ನಾ, ಅಂತಿಮ ಕೀ ಉತ್ತರಗಳ ಆಧಾರದ ಮೇಲೆ ಏನ್ ಮಾಡ್ತಾರೆ ಕೆ ಎದವರು, ಸೊ ಫೆಬ್ರವರಿ ಸೆವೆಂಟೀನ್ ಅಂತ ಹೇಳಿದ್ದಾರೆ ಲಾಸ್ಟ್ ಡೇಟ್. ಸೊ ಅಲ್ಲಿಂದ ಒಂದು ಫಿಫ್ಟೀನ್ ಡೇಸ್ ಅಂತ ನಾವು ಟೈಮ್ ತಗೊಂಡ್ರೆ, ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಅಂತ ನಾವು ಟೈಮ್ ತಗೊಳ್ಳೋದಾದ್ರೆ ಮಾರ್ಚ್ ಹನ್ನೊಂದನೇ ತಾರೀಕಿನಿಂದ ಹಿಡ್ಕೊಂಡು ಮಾರ್ಚ್ ಹದಿನೈದನೇ ತಾರೀಕಿನ ಒಳಗಡೆ, ಸರಿನಾ, ಮಾರ್ಚ್ ಹನ್ನೊಂದನೇ ತಾರೀಕಿನಿಂದ ಹಿಡ್ಕೊಂಡು ಮಾರ್ಚ್ ಹದಿನೈದನೇ ತಾರೀಕಿನ ಒಳಗಡೆ. ಸೊ ಇಷ್ಟು ದೊಡ್ಡ ಗ್ಯಾಪ್ ಯಾಕು ಅಂತ ಹೇಳೋದಾದ್ರೆ ನೋಡಿ, ನಲವತ್ತೊಂದು ಸಬ್ಜೆಕ್ಟ್ಗಳಿದಾವಲ್ವಾ, ನಲವತ್ತೊಂದು ಸಬ್ಜೆಕ್ಟ್ಸ್ಗಳಿದಾವೆ. ಸೊ ಹಾಗಾಗಿ ಅವರು ಟೈಮ್ ತಗೊಳ್ತಾರೆ. ಪ್ರತಿಯೊಂದು ಪ್ರಶ್ನೆನ ನಲವತ್ತೊಂದು ಸಬ್ಜೆಕ್ಟ್ ಅಲ್ಲಿ ಸುಮಾರು ಜನ ಅಭ್ಯರ್ಥಿಗಳು ಅಬ್ಜೆಕ್ಷನ್ಸ್ ಅನ್ನ ಹಾಕಿರ್ತಾರೆ. ಪ್ರತಿಯೊಂದನ್ನ ಸ್ಕ್ರೀನ್ ಮಾಡ್ಬೇಕಾಗತ್ತೆ, ಪ್ರತಿಯೊಂದನ್ನ ಚೆಕ್ ಮಾಡ್ಕೋಬೇಕಾಗತ್ತೆ, ಸರಿನಾ? ಸೊ ಹಾಗಾಗಿ ಅವರು ಸಫಿಶಿಯಂಟ್ ಟೈಮ್ ನ ತಗೊಳ್ತಾರೆ. ಸೊ ಮಾರ್ಚ್ ಹನ್ನೊಂದರಿಂದ ಹಿಡ್ಕೊಂಡು ಹದಿನೈದನೇ ತಾರೀಕಿನ ಒಳಗಡೆ ಫೈನಲ್ ಕೀ ಆನ್ಸರ್ ಬಿಡುವಂತಹ ಎಲ್ಲಾ ಸಾಧ್ಯತೆಗಳು ಇರ್ತವೆ, ಸರಿನಾ ಫ್ರೆಂಡ್ಸ್? ಓಕೆ, ಸೊ ಅಲ್ಲಿಂದ ಒಂದು ಸ್ವಲ್ಪ ದಿನ, ಒಂದು twenty to twenty five days ಆದ್ಮೇಲೆ ಅಟ್ಲೀಸ್ಟ್ ಈ ಮಾರ್ಚ್ ಎಂಡ್ ಅಥವಾ ಈ ಒಂದು ಏಪ್ರಿಲ್ ಹದಿನೈದನೇ ತಾರೀಕು ಅಥವಾ ಏಪ್ರಿಲ್ ಇಪ್ಪತ್ತನೇ ತಾರೀಕಿನ ಒಳಗಡೆ ಏನ್ ಮಾಡ್ತಾರೆ, ನಿಮ್ಮ ಒಂದು ಫೈನಲ್ ರಿಸಲ್ಟ್ ಬಿಡುವಂತಹ ಎಲ್ಲಾ ಸಾಧ್ಯತೆಗಳಿದಾವೆ. ಸೊ ಫೈನಲ್ ಕೀ ಆನ್ಸರ್ ಬಿಟ್ಟ ತಕ್ಷಣನೇ ಅವ್ರ ಕೆಲಸ ಏನ್ ಜಾಸ್ತಿ ಇರೋದಿಲ್ಲ, because ಎಲ್ಲ ಒ ಎಂ ಆರ್ ಏನು ನೀವು ಫಿಲ್ ಮಾಡಿರ್ತಾರೆ ಅದನ್ನ ಏನ್ ಮಾಡ್ಬೇಕಾಗತ್ತೆ, ಅವರು ಸ್ಕ್ಯಾನಿಂಗ್ ಮಾಡ್ಬಿಟ್ಟು ಆಟೋಮೆಟಿಕ್ ಆಗಿ ಏನ್ ಏನ್ ಮಾಡ್ತಾರೆ, ಅದನ್ನೆಲ್ಲ ಡೇಟಾ ಎಂಟ್ರಿ ಮಾಡ್ಬಿಟ್ಟು ಏನು ಕೆ ಎ ವೆಬ್ಸೈಟ್ ಏನಿದೆ ಅದರಲ್ಲಿ ನಿಮ್ಮ ರಿಸಲ್ಟ್ ಅನ್ನ ಅಪ್ಲೋಡ್ ಮಾಡ್ತಾರೆ. ಅವೆಲ್ಲ ಬಹಳ ಫಾಸ್ಟ್ ಆಗಿ ಹೋಗೋ ಆಗೋಗುತ್ತೆ. ಬಟ್ ಬಹಳ ಮುಖ್ಯವಾಗಿರುವಂತಹ ಘಟ್ಟಗಳು ಯಾವ್ಯಾವ ಅಂತ ಹೇಳೋದಾದ್ರೆ ಇದೆ, ಈಗ ನಡೀತಾ ಇದೆ ಅಲ್ವಾ, ಅದು ತಾತ್ಕಾಲಿಕ ಕೀ ಉತ್ತರಕ್ಕೆ ಚಾಲೆಂಜ್ ಮಾಡೋದು, ಚಾಲೆಂಜ್ ಮಾಡಿರುವ ಕೀ ಉತ್ತರವನ್ನ ತಜ್ಞರ ಜೊತೆ ಪರಿಶೀಲನೆ ಮಾಡಿ ಯಾವುದು ಸರಿ ಯಾವುದು ತಪ್ಪು ಅಂತ ಪರ್ಫೆಕ್ಟ್ ಆಗಿ ಟ್ಯಾಲಿ ಮಾಡೋದು, ಆಮೇಲೆ ಫೈನಲ್ ಕೀ ಆನ್ಸರ್ ಬಿಡೋದು. ಫೈನಲ್ ಕೀ ಆನ್ಸರ್ ಯಾವಾಗ ಬಿಡ್ತಾರೆ, ಸರಿನಾ, ಅವಾಗ ಮತ್ತೆ ನೀವು ನೋಡಿ ಇಲ್ಲಿ ಹೇಳ್ತಿದ್ರೆ kset ಪರೀಕ್ಷೆಗೆ ಸಂಬಂಧಿಸಿದಂತೆ ಬಿಡುಗಡೆಗೊಳಿಸಿದ ಕೀ ಉತ್ತರಗಳೇ ಅಂತಿಮವಾಗಿರ್ತವೆ. ಯಾವಾಗ ಅಂತಿಮ ಕೀ ಉತ್ತರಗಳನ್ನ ಬಿಟ್ಟಿರ್ತಾರಲ್ವಾ, that will be the final. ಅಭ್ಯರ್ಥಿಗಳು ಮತ್ತೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸಲು ಅವಕಾಶ ಇರೋದಿಲ್ಲ. ಸೊ ಹಾಗಾಗಿ ಮಾರ್ಚ್ ಹದಿನೈದನೇ ತಾರೀಕು ಒಳಗಡೆ I think they will, ಆಯ್ತಾ, ಇದನ್ನೆಲ್ಲ ವೈಂಡ್ ಅಪ್ ಮಾಡ್ತಾರೆ. ಸೊ ಅಲ್ಲಿಂದ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಅಂತ ನಾವು ಹಿಡ್ಕೊಳ್ಳೋದಾದ್ರೆ ಏಪ್ರಿಲ್ ಹದಿನೈದನೇ ತಾರೀಕು ಅಥವಾ ಏಪ್ರಿಲ್ ಇಪ್ಪತ್ತನೇ ತಾರೀಕು ಒಳಗಡೆ ಏನಾಗುತ್ತೆ, ನಿಮ್ಮ ರಿಸಲ್ಟ್ ಬರುವಂತಹ ಎಲ್ಲಾ ಸಾಧ್ಯತೆಗಳು ಇರ್ತವೆ, ಸರ್ನಾ ಫ್ರೆಂಡ್ಸ್? ಹಾಗೇನೆ ನೆಕ್ಸ್ಟ್ kset call for ಮಾಡ್ಬೇಕಾಗಿರುತ್ತೆ ಅವರು. ಸೊ ಹಾಗಾಗಿ ಬಹಳ ಬೇಗ ಬೇಗ ಏನ್ ಮಾಡ್ತಾರೆ, ಪ್ರೊಸೀಜರ್ಸ್ ಗಳನ್ನ ಮುಗಿಸ್ತಾರೆ ಕೆ ಎದವರು. ಓಕೆ, ಈಗ ಬರೋಣ ಯಾರ್ಯಾರಿಗೆ ಗೊತ್ತಿಲ್ಲ ಯಾವ ತರ ಅಬ್ಜೆಕ್ಷನ್ ಫೈಲ್ ಮಾಡಬೇಕು ಅಂತೇಳಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತೋರಿಸ್ತೇವೆ. ಸೊ that ಯಾರ್ಯಾರು ಇನ್ನು ಆಯ್ತಾ ನಿಮ್ಗೆ ಆ ಕೊಟ್ಟಂತಹ ಆನ್ಸರ್ ಇನ್ಸಫಿಷಿಯಂಟ್ ಅಂತ ಅನ್ಸುತ್ತೆ, ನೀವು ಅಬ್ಜೆಕ್ಷನ್ ಹಾಕೋಬಹುದು. ಓಕೆ, ನೋಡಿ ಇಲ್ಲಿದೆ ನೋಡಿ, ಸರಿನಾ, ಇದು ಇಂಗ್ಲಿಷ್ ವರ್ಷನ್ ಇದೆ, ಬೇಕಿದ್ರೆ ಸರಿನಾ ನೋಡ್ತಾ ಇರ್ಬೋದು ಇಂಗ್ಲಿಷ್ ವರ್ಷನ್.
kset ಎರಡ್ ಸಾವಿರದ ಇಪ್ಪತ್ತ್ ಮೂರು provisional key answer objection link ಅಂತ ಏನಿದೆ ಅಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣನೇ ನಿಮ್ಮ ಅಪ್ಲಿಕೇಶನ್ ನಂಬರ್ನ ತುಂಬಿ, ನಿಮ್ಮ ಹೆಸರು ಏನಿರುತ್ತೆ ಆ ಹೆಸರಿನ ಸ್ಟಾರ್ಟಿಂಗ್ ಐದು ಏನು ಕ್ಯಾರೆಕ್ಟರ್ ಇರುತ್ತೆ ಅದನ್ನ ನೀವು ಇಲ್ಲಿ ಬರಿಬೇಕಾಗತ್ತೆ ಅಥವಾ ಟೈಪ್ ಮಾಡ್ಬೇಕಾಗತ್ತೆ. ಕಂಪ್ಲೀಟ್ ಹೆಸರಲ್ಲ, ನಿಮ್ಮ ಹೆಸರೇನಿದೆ ಅಲ್ವಾ ಅದರ ಸ್ಟಾರ್ಟಿಂಗ್ ಐದು ಇಂಗ್ಲಿಷ್ ಅಕ್ಷರಗಳನ್ನ ಟೈಪ್ ಮಾಡಿ ಇಲ್ಲಿ ಕ್ಯಾಪಿಟಲ್ ಅಲ್ಲಿ. ಆಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್, ಮಂತ್ ಮತ್ತೆ ಇಯರ್ನ ಹಾಕ್ಬಿಟ್ಟು ಇಲ್ಲಿ kset ಅಂತ ನೀವು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಏನು ಕ್ಯಾಪ್ಚಾ ಕೋಡ್ ಕೊಟ್ಟಿದ್ದಾರೆ ಇದನ್ನ ಹಾಕಿ ಲಾಗಿನ್ ಮಾಡ್ಕೋಬೇಕಾಗತ್ತೆ. ಲಾಗಿನ್ ಮಾಡ್ಕೊಂಡ ತಕ್ಷಣನೇ ನೀವು ಬರೋದು ಎಲ್ಲಿಗೆ, ಈ ಒಂದು ಪೇಜ್ಗೆ, ಆಯ್ತಾ? ನಿಮಗೋಸ್ಕರ ತೋರಿಸ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಸೊ ಅಲ್ಲಿ ಲಾಗಿನ್ ಯಾವಾಗ ಮಾಡ್ತೀರಾ, ನಿಮ್ಮ register number, application number, candidate name, date of birth, father name ಇವೆಲ್ಲ I think automatically display ಆಗುತ್ತೆ, ಆಯ್ತಾ? ಒಂದ್ ವೇಳೆ ಡಿಸ್ಪ್ಲೇ ಆಗ್ಲಿಲ್ಲ ಅಂತಂದ್ರೆ ಫಿಲ್ ಮಾಡಿ, ಡಿಸ್ಪ್ಲೇ ಆಯ್ತು ಅಂತಂದ್ರೆ ಓಕೆ. ಅದಾದ್ಮೇಲೆ ನಿಮ್ಮ ಏನೋ ಒಂದು ಇಮೇಲ್ I D ಇರುತ್ತೆ ಸರ್ನ, ಆಕ್ಟಿವ್ ಆಗಿರುವಂತಹ ಜಿಮೇಲ್ I D ಅಥವಾ ಇಮೇಲ್ I D ಅಂತ ನಾವೇನು ಹೇಳ್ತೇವೆ ಅದನ್ನ ನೀವು ಇಲ್ಲಿ ತುಂಬಬೇಕಾಗತ್ತೆ. Because ಅವರು ನಿಮಗೆ ರೆಸ್ಪಾನ್ಸ್ ಅನ್ನ ಕಳಿಸ್ತಾರೆ. ನೀವು ಯಾವಾಗ ಅಬ್ಜೆಕ್ಷನ್ ಹಾಕ್ತಿರಲ್ವಾ, ನಿಮ್ಗೆ ವಾಪಸ್ ಏನ್ ಕಳಿಸ್ತಾರೆ ಅವರು, ಒಂದು ಫೀಡ್ಬ್ಯಾಕ್ ನ ಕಳಿಸ್ತಾರೆ. ಸೊ ಹಾಗಾಗಿ ಕಡ್ಡಾಯವಾಗಿ ನಿಮ್ಮ ಇಮೇಲ್ ಅಡ್ರೆಸ್ ನ ಇಲ್ಲಿ ಹಾಕಿ. ಅದಾದ್ಮೇಲೆ ನೋಡ್ತಾ ಇರ್ಬೋದು ಸೆಲೆಕ್ಟ್ ಎಕ್ಸಾಮಿನೇಷನ್ kset. So ಇಲ್ಲಿ ಯಾವ ಪೇಪರ್ಗೆ ನೀವು ಹಾಕ್ತೀರಾ, ಸೆಲೆಕ್ಟ್ ಸಬ್ಜೆಕ್ಟ್ ಅಂತ ಕೇಳುತ್ತೆ. ಜನರಲ್ ಪೇಪರ್ಗೆ ಹಾಕ್ತೀರಾ ಅಥವಾ ನಿಮ್ಮ ನಿಮ್ಮ ಸಬ್ಜೆಕ್ಟ್ ಪೇಪರ್ಗೆ ಹಾಕ್ತೀರಾ ಅಂತ ಕೇಳುತ್ತೆ. ಸೊ ಸಪೋಸ್ ಜನರಲ್ ಅಂತ ಕೊಡೋದಾದ್ರೆ ಯಾವ ವರ್ಷನ್ ಅಂತ ಕೇಳುತ್ತೆ, question paper version A one, B one, C one, D one ಅಂತ ಕೊಟ್ಟಿದ್ರಲ್ವಾ. ಸೊ ಯಾವ ವರ್ಷನ್ ಅನ್ನೋದನ್ನ ಇಲ್ಲಿ ಹಾಕಿ, ನಿಮ್ದು ಯಾವ್ದಿರುತ್ತೆ ಅದನ್ನ ಹಾಕಿ. ಹಾಕಿದ ಮೇಲೆ ಕ್ವಶನ್ ನಂಬರ್ ನೋಡ್ತಾ ಇರ್ಬೋದು, ಯಾವ ಕ್ವಶನ್ ಅಲ್ಲಿ ನಿಮ್ಗೆ ರಾಂಗ್ ಅಂತ ಅನ್ಸುತ್ತೆ ಅವರು ಕೊಟ್ಟಂತಹ ಆನ್ಸರ್. ಸಪೋಸ್ ಹದಿನೈದನೇ ಕ್ವಶನ್ ಅಂತಂತಿದ್ರೆ ಹದಿನೈದು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೇನೆ K A published key answer ಯಾವ್ದಿತ್ತು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನೀವು ಯಾವುದನ್ನ ರಿಕ್ವೆಸ್ಟ್ ಮಾಡ್ತೀರಾ ನೋಡಿ, ಕೀ ರಿಕ್ವೆಸ್ಟೆಡ್ ಬೈ ಕ್ಯಾಂಡಿಡೇಟ್ ಅಂತ ಇದೆ. ಸೊ ಯಾವ ಕೀ ರೈಟ್ ಆಗ್ಬೇಕಾಗಿತ್ತು, ಸಪೋಸ್ ಅವರು ಎ ಕೊಟ್ಟಿರ್ತಾರೆ, ನಿಮ್ದು ಸಿ ಆಗ್ಬೇಕು ಅಂತಂದ್ರೆ ಸಿ ಅನ್ನ ಅಲ್ಲಿ ಹಾಕಿ. ಹಾಗೇನೆ ಇಲ್ಲಿ ರೀಸನ್ ತಿಳಿಸ್ಬೇಕಾಗತ್ತೆ, ಕಾರಣವನ್ನ ಹೇಳ್ಬೇಕಾಗತ್ತೆ ಸರಿನಾ? ಸರಿನಾ ಟೈಪ್ ಮಾಡಿ ಇಲ್ಲಿ ನೀವು ಹಾಕ್ಬೇಕಾಗತ್ತೆ. ಸೊ ಏನ್ ಕರೆಕ್ಟ್ ಆಗ್ಬೇಕು ಅಂತೇಳಿ, ಯಾಕೆ ಕರೆಕ್ಟ್ ಆಗ್ಬೇಕು ಅಂತೇಳಿ ಇಲ್ಲಿ ನೀವು ವಿವರಣೆ ಸಹಿತ ಟೈಪ್ ಮಾಡ್ಬೇಕಾಗತ್ತೆ. ಓಕೆ, ಅದಾದ್ಮೇಲೆ ಇಲ್ಲೇ ನೋಡಿ, upload supporting document in P D F at least one M B ಅಂತ ಕೇಳಿದ್ದಾರೆ. ಸೊ ನೀವು ಒಂದು ಪ್ರೂಫ್ ಕೊಡ್ಬೇಕಾಗತ್ತೆ ಸರ್ನ. ಜಸ್ಟ್ ಇಲ್ಲಿ ಟೈಪ್ ಮಾಡಿ ನಮ್ಗೆ ಅದು ಸರಿ ಮಾಡಿ ಅಂದ್ರೆ ಅವ್ರು ಏನ್ ಮಾಡಲ್ಲ, ರಿಸೀವ್ ಮಾಡ್ಕೊಳ್ಳಲ್ಲ, ಅವರು ಪ್ರೂಫ್ ನ ಕೇಳ್ತಾರೆ. ಸೊ ಹಾಗಾಗಿ ಚೂಸ್ ಫೈಲ್ ಅಂತ ಏನಿದೆ ಸರಿನಾ, ಸೊ ಅದನ್ನ ಕ್ಲಿಕ್ ಮಾಡಿ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಮೊಬೈಲ್ ಅಥವಾ ಏನು ಲ್ಯಾಪ್ಟಾಪ್ ಏನಿರುತ್ತೆ ಅದರಲ್ಲಿ ನೀವು ಏನನ್ನ ಅವರಿಗೆ ತೋರಿಸ್ಬೇಕು ಅನ್ನೋದು ಇರುತ್ತಲ್ವಾ, P D F copy whatever, ಅದು ಪಿಕ್ಚರ್ ಆಗಿರ್ಬೋದು ಏನೇ ಆಗಿರ್ಬೋದು, ಎಸ್ ಪಿ ಡಿ ಎಫ್ ಅಂತ ಹೇಳಿದ್ದಾರೆ. ಸೊ ಪಿ ಡಿ ಎಫ್ ನೇ ಇಲ್ಲಿ ನೀವೇನ್ ಮಾಡ್ಬೇಕಾಗತ್ತೆ, ಹಾಕ್ಬೇಕಾಗತ್ತೆ. ಹಾಕಿ ಅಪ್ಲೋಡ್ ಅನ್ನ ಕ್ಲಿಕ್ ಮಾಡ್ಬೇಕಾಗತ್ತೆ. ಅದಾದ್ಮೇಲೆ ನಿಮ್ಮ ಅಮೌಂಟ್ ರೀಫಂಡ್ ಆಗ್ಬೇಕಲ್ವಾ ನಿಮಗೆ, ಮುನ್ನೂರು ರೂಪಾಯಿ ಆಗಿರ್ಬೋದು, what ever. So ಅದಕ್ಕೋಸ್ಕರ ನೀವೇನ್ ಮಾಡಬೇಕು ನೋಡಿ, bank details need to filled by filled mandatory for refund in case of objection correct found. ಸರಿನಾ? ನಿಮ್ಮ ಅಬ್ಜೆಕ್ಷನ್ ಸರಿಯಾಗಿ ಇತ್ತು ಅನ್ನೋದು ಆಯ್ತು ಅನ್ನೋದಾಗಿತ್ತು ಅಂತಂದ್ರೆ ನಿಮಗೆ ನಿಮ್ಮ ದುಡ್ಡು ಏನಾಗುತ್ತೆ, ವಾಪಸ್ ಸಿಗುತ್ತೆ. ಸೊ ಹಾಗಾಗಿ ನಿಮ್ಮ ಅಕೌಂಟ್ ಹೋಲ್ಡರ್ ನೇಮ್ ಅಂದ್ರೆ ನಿಮ್ಮ ಹೆಸರು, ಹಾಗೆ ಬ್ಯಾಂಕ್ ನೇಮ್, ನೀವು ಯಾವ ಬ್ಯಾಂಕ್ಗೆ ನಿಮ್ಮ ಅಮೌಂಟ್ ಅನ್ನ ಆಯ್ತಾ ವಾಪಸ್ ವಿತ್ಡ್ರಾ ಮಾಡ್ಕೋಬೇಕಂತ ಅನ್ಸುತ್ತೆ ಅದನ್ನ, ಹಾಗೇನೆ ನಿಮ್ಮ ಅಕೌಂಟ್ ನಂಬರ್ ಕರೆಕ್ಟಾಗಿ ಹಾಕಿ, ಹಾಗೆ ಇನ್ನೊಮ್ಮೆ ಅಕೌಂಟ್ ನಂಬರ್ನ ಕರೆಕ್ಟಾಗಿ ಹಾಕಿ, I F S C code ಅನ್ನ ಹಾಕಿ, ಹಾಗೆ ಬ್ರಾಂಚ್ ಅನ್ನ ಅಥವಾ ಬ್ರಾಂಚ್ ಕೋಡ್ ಅನ್ನ ಇಲ್ಲಿ ಬರಿಬೇಕಾಗತ್ತೆ. ಹಾಗೇನೆ ಆಸ್ಪಿರೆಂಟ್ಸ್, ಎಸ್, ಇದೆಲ್ಲ ಆದ್ಮೇಲೆ ಪೇಮೆಂಟ್ ಡೀಟೇಲ್ಸ್ ಅಂತ ಹೇಳಿ ಬರುತ್ತೆ. ಕ್ಯಾಂಡಿಡೇಟ್ ನೇಮ್ ಬರುತ್ತೆ, ಅಪ್ಲಿಕೇಶನ್ ನಂಬರ್, ಹಾಗೆ ಕೆ ಎ ರೆಫರೆನ್ಸ್ ನಂಬರ್ ಬರುತ್ತೆ, ಹಾಗೆ ಎಷ್ಟು ಅಮೌಂಟ್ ಅನ್ನ ನೀವು ಪೇ ಮಾಡಬೇಕಾಗಿರುತ್ತೆ. ಸೊ ಎಲ್ಲ ಡೀಟೇಲ್ಸ್ ಬರುತ್ತೆ. ಇಲ್ಲಿ ರೈಸ್ ಅಬ್ಜೆಕ್ಷನ್ ಅಂತ ಇರುತ್ತೆ. ಸೊ ನೀವು ಯಾವಾಗ ಇದನ್ನ ಕ್ಲಿಕ್ ಮಾಡ್ತೀರಾ, ಸೊ ಅವಾಗ ನಿಮಗೆ ಪೇಮೆಂಟಿನ ಆಪ್ಷನ್ ತೋರಿಸುತ್ತೆ, ಯಾವ ತರ ಪೇಮೆಂಟ್ ಮಾಡ್ಕೋಬೇಕು ಅಂತ ಹೇಳಿ, ಸರಿನಾ? ಸೊ ಪೇಮೆಂಟ್ ನ ಮಾಡ್ಕೊಂಡಾದ್ಮೇಲೆ ನಿಮಗೆ ನೀವು ಇಮೇಲ್ ಅಡ್ರೆಸ್ ಕೊಟ್ಟಿರ್ತೀರಲ್ವಾ, ಆ ಇಮೇಲ್ ಅಡ್ರೆಸ್ಗೆ ಸ್ವಲ್ಪ ಹೊತ್ತು ಆದ್ಮೇಲೆ ಅಥವಾ ಕೆಲವು ಗಂಟೆಗಳಾದ್ಮೇಲೆ ಅಥವಾ ಆಫ್ಟರ್ ಟ್ವೆಂಟಿ ಫೋರ್ ಅವರ್ಸ್ ಏನಾಗ್ಬೋದು, ನಿಮಗೆ ಒಂದು ರಿಪ್ಲೈ ಬರುತ್ತೆ, ಸರಿನಾ? ನೀವು ಈ ರೀತಿ ಅಬ್ಜೆಕ್ಷನ್ ಸಲ್ಲಿಸಿದೀರಾ ಅಂತ ಹೇಳಿ, ಸರಿನಾ ಫ್ರೆಂಡ್ಸ್? ಓಕೆ, ಇದೆಲ್ಲ ಆದ್ಮೇಲೆ ಸರಿ ಸುಮಾರು ಒಂದು ಫಿಫ್ಟೀನ್ ಡೇಸ್ I think ಅವರು ಟೈಮ್ನ ತಗೊಳ್ತಾರೆ. Fifteen to twenty days ಟೈಮ್ನ ತಗೊಂಡು ಫೈನಲ್ ಕೀ ಉತ್ತರಗಳನ್ನು ಬಿಡ್ತಾರೆ, ಅಥವಾ ಅದಕ್ಕಿಂತ ಬೇಗ ಫಾಸ್ಟ್ ಆಗಿನೂ ಬಿಡುವಂತ ಸಾಧ್ಯತೆ ಇದೆ. ಸೊ ಸೊ ಯಾವಾಗ ಫೈನಲ್ ಕೀ ಆನ್ಸರ್ನ ಬಿಡ್ತಾರೆ ಅಲ್ಲಿಂದ ಒಂದು ಟ್ವೆಂಟಿ ಟ್ವೆಂಟಿ ಡೇಸ್ ಅಂತ ಅನ್ಕೋಬಹುದು ನಾವು. ಟ್ವೆಂಟಿ ಟು ಟ್ವೆಂಟಿ ಫೈವ್ ಡೇಸ್ನ ಒಳಗಡೆ ನಿಮ್ಮ ಎಲ್ಲ ಒ ಎಂ ಆರ್ ಶೀಟ್ಗಳೆಲ್ಲ ಸ್ಕ್ಯಾನ್ ಮಾಡಿ ನಿಮ್ಮ ಫೈನಲ್ ರಿಸಲ್ಟ್ ಅನ್ನ ಏನ್ ಮಾಡ್ತಾರೆ ಕೆ ಎ ವೆಬ್ಸೈಟ್ ಅಲ್ಲಿ ನಿಮಗೆ ನೋಡಕ್ಕೆ ಸಿಗುತ್ತೆ aspirants. Thank you for listening. I hope ನಿಮಗೆ ಪ್ರತಿಯೊಂದು ಬಹಳ ಡೀಟೇಲ್ ಆಗಿ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. ಸೊ ಇನ್ನೂ ಏನಾದರೂ ಡೌಟ್ ಇದ್ರೆ you can ask in the comment section. Thank you for listening. God bless you all.